Hi, welcome back my YouTube channel. ಇವತ್ತು ಬೆಳಗಿನ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೇವೆ. ಕೂಲರ್ ಕ್ಲೀನಿಂಗ್ ಮಾಡ್ತಾ ಇದ್ದೇನೆ. ಇದರ ಒಳಗಡೆ ಎಲ್ಲ ಧೂಳೆಲ್ಲ ಇದೆ ನೋಡಿ. ನೀರೆಲ್ಲ ತೆಗೆದು ಕ್ಲೀನ್ ಮಾಡಾಯಿತು. ಇವಾಗ ಇನ್ನು ಕೂಲರ್ ಬೇಕಾಗೋದಿಲ್ಲ, ಅದಕ್ಕೆ ಕ್ಲೀನಿಂಗ್ ಮಾಡಿಕೊಂಡು ಇಡುವ ಅಂತ ತಿಳ್ಕೊಂಡು. ಹಾಗೆ ಮಂಗ ಬಂದಿದೆ ನೋಡಿ,
ಮರದಿಂದ ಮರಕ್ಕೆ ಜಂಪ್ ಮಾಡ್ತಾ ಇದೆ, ಒಂದು ಮರದಿಂದ ಒಂದು ಮರಕ್ಕೆ. ಸಣ್ಣ ಸಣ್ಣದಿದೆ ನೋಡಿ. ಇಲ್ಲೊಂದು ಕೂತ್ಕೊಂಡು ಹೂವೆಲ್ಲ ತಿಂತಾ ಇದೆ, ಹೂವು ಎಲೆ ಎಲ್ಲ ತಿಂತಾ ಇದೆ ಕೂತ್ಕೊಂಡು. ಹಾಗೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಚಿಕನ್ ಸಾಂಬಾರು ಮಾಡ್ತಾ ಇದ್ದೇನೆ. ಮೆಣಸು, ತೆಂಗಿನಕಾಯಿ ತುರಿ, ಕೊತ್ತಂಬರಿ, ಹುಳಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಇಷ್ಟು ಹಾಕ್ಕೊಂಡಿದ್ದೀನಿ ರುಬ್ಲಿಕ್ಕೆದು. ಹಾಗೆ ಆಯಿಲ್ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ, ಪಲಾವೆಲ್ಲ ಹಾಕ್ಕೊಂಡಿದ್ದೀನಿ. ಎರಡು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಚಿಕನ್ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ನೀರು ಬಿಟ್ಟಿದೆ ನೋಡಿ ಚಿಕನಲ್ಲಿ. ಈಗ ಅರಿಶಿನ ಮತ್ತು ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ಬೇಯಲಿಕ್ಕೆ ಇಡುವ. ಇವಾಗ ಬೆಂದಿದೆ ನೋಡಿ. ಇವಾಗ ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕುದಿ ಬರ್ತಾ ಇದೆ.
ಚಿಕನ್ ಸಾಂಬಾರು ಆಯಿತು. ಇವಾಗ ಕಬಾಬ್ ಮಾಡ್ತಾಯಿದ್ದೇನೆ. ಮಗ ಕಬಾಬ್ ಬೇಕಂತಿದ್ದ, ಅದಕ್ಕೆ ಕಬಾಬ್ ಮಾಡ್ತಾಯಿದ್ದೇನೆ. ಇವತ್ತು ಎಲ್ಲರ ಮನೇಲಿ ಚಿಕನ್ ಮಟನ್ ಎಲ್ಲ ಇರುತ್ತೆ. ನಿಮ್ಮ ಮನೇಲಿ ಏನು ಅಡುಗೆ ಮಾಡಿದ್ರಾ, ಏನು ಸ್ಪೆಷಲ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.